ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಅವ್ಯಕ್ತ ಬಾಪ್ದಾದ ಮಧುಬನ, ರಿವೈಸ್ ಎರಡು ಹನ್ನೊಂದು ಎರಡ್ ಸಾವಿರದ ನಾಲ್ಕು. ಸ್ವ ಉಪಕಾರಿಗಳಾಗಿ ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡಿ ಸರ್ವಶಕ್ತಿ ಸರ್ವಗುಣಗಳಿಂದ ಸಂಪನ್ನ ಆಗಿ ಗೌರವವನ್ನು ನೀಡುವಂತಹ ದಾತ ಆಗಿ ಇಂದು ಸ್ನೇಹದ ಸಾಗರ ಆದಂತಹ ಪರಮಾತ್ಮ ತಂದೆ ತಮ್ಮ ನಾಲ್ಕೂ ಕಡೆ ಇರುವಂತಹ ಸ್ನೇಹಿ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಬಲೆ ಮಕ್ಕಳು ಸಾಕಾರ ರೂಪದಲ್ಲಿ ತಂದೆಯ ಸಮ್ಮುಖದಲ್ಲಿ ಇರಬಹುದು, ಬಲೆ ಸ್ಥೂಲ ರೂಪದಲ್ಲಿ ಮಕ್ಕಳು ತಂದೆಯಿಂದ ದೂರದಲ್ಲಿ ಕುಳಿತಿರಬಹುದು. ಆದರೆ ತಂದೆಯ ಬಗ್ಗೆ ಇರುವ ಸ್ನೇಹ ಎಲ್ಲಾ ಮಕ್ಕಳು ತಂದೆಯ ಸಮೀಪದಲ್ಲೇ ಕುಳಿತಿದ್ದಾರೆ ಎಂದು ಅನುಭವವನ್ನು ಮಾಡಿಸುತ್ತಿದೆ. ಪ್ರತಿಯೊಂದು ಮಗುವಿನ ಸ್ನೇಹ ಪರಮಾತ್ಮ ತಂದೆಗೆ ಸಮೀಪದ ಅನುಭವವನ್ನು ಮಾಡಿಸುತ್ತಿದೆ. ಅಂದರೆ ಪ್ರತಿಯೊಂದು ಮಗುವಿಗೂ ತಂದೆಯ ಬಗ್ಗೆ ಸ್ನೇಹ ಇರುವ ಕಾರಣ ಆ ಮಕ್ಕಳು ತಂದೆಯ ಸಮೀಪದಲ್ಲೇ ಇದ್ದಾರೆ ಎಂದು ಅನುಭವ ಆಗುತ್ತಿದೆ. ಈಗ ಮಕ್ಕಳಾದ ನೀವೆಲ್ಲರೂ ಪರಮಾತ್ಮ ತಂದೆಯ ಬಗ್ಗೆ ಸ್ನೇಹ ಇರುವ ಕಾರಣ ತಂದೆಯ ಸ್ನೇಹದಿಂದ ತಂದೆಯ ಸಮ್ಮುಖಕ್ಕೆ ಬಂದು ತಲುಪಿದ್ದೀರಾ. ಬಾಪ್ದಾದ ನೋಡಿದರು ಪ್ರತಿಯೊಂದು ಮಗುವಿನ ಮನಸ್ಸಿನಲ್ಲಿ ಬಾಪ್ತಾದರವರ ಸ್ನೇಹ ಸಮಾವೇಶ ಆಗಿದೆ. ಪ್ರತಿಯೊಂದು ಮಗುವಿನ ಮನಸ್ಸಿನಲ್ಲಿ ನನ್ನ ಬಾಬಾ ಅನ್ನುವ ಸ್ನೇಹದ ಗೀತೆ ಮೊಳಗುತ್ತಿದೆ. ಸ್ನೇಹ ಈ ದೇಹ ಮತ್ತು ದೇಹದ ಸಂಬಂಧದಿಂದ ನಮ್ಮನ್ನು ಭಿನ್ನ ಮಾಡುತ್ತಿದೆ. ಸ್ನೇಹ ನಮ್ಮನ್ನು ಮಾಯಾಜೀತರನ್ನಾಗಿ ಮಾಡುತ್ತಿದೆ. ಎಲ್ಲಿ ಮನಸ್ಸಿನ ಸ್ನೇಹ ಇದೆಯೋ ಅಲ್ಲಿ ಮಾಯೆ ದೂರದಿಂದಲೇ ಓಡಿ ಹೋಗುತ್ತದೆ. ಸ್ನೇಹದ ಸಬ್ಜೆಕ್ಟ್ನಲ್ಲಿ ಎಲ್ಲಾ ಮಕ್ಕಳೂ ಪಾಸ್ ಆಗಿದ್ದೀರಾ. ಒಂದನೇ ಮಾತು ಅಂದರೆ ಸ್ನೇಹ ಆಗಿದೆ. ಎರಡನೇ ಮಾತು ಅಂದರೆ ಸರ್ವಶಕ್ತಿವಂತ ತಂದೆಯ ಮೂಲಕ ಸರ್ವಶಕ್ತಿಯ ಖಜಾನೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಾಗಿದೆ. ಅಂದ ಮೇಲೆ ಈ ದಿನ ಬಾಪ್ದಾದ ಒಂದು ಕಡೆ ಮಕ್ಕಳ ಸ್ನೇಹವನ್ನು ನೋಡುತ್ತಿದ್ದಾರೆ, ಇನ್ನೊಂದು ಕಡೆ ಶಕ್ತಿ ಸೇನೆಯಲ್ಲಿರುವಂತಹ ಶಕ್ತಿಯರನ್ನು ನೋಡುತ್ತಿದ್ದಾರೆ. ಎಷ್ಟು ಪರಮಾತ್ಮ ತಂದೆಯ ಸ್ನೇಹ ಮಕ್ಕಳ ಮನಸ್ಸಿನಲ್ಲಿ ಸಮಾವೇಶ ಆಗಿದೆಯೋ ಅಷ್ಟೇ ಸರ್ವಶಕ್ತಿಗಳು ಮಕ್ಕಳ ಮನಸ್ಸಿನಲ್ಲಿ ಸಮಾವೇಶ ಆಗಿದೆ ತಾನೆ. ಬಾಪ್ದಾದ ಎಲ್ಲಾ ಮಕ್ಕಳಿಗೂ ಒಂದೇ ರೀತಿ ಸರ್ವಶಕ್ತಿಗಳನ್ನು ನೀಡಿದ್ದಾರೆ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳನ್ನು ಒಂದೇ ರೀತಿ ಮಾಸ್ಟರ್ ಸರ್ವಶಕ್ತಿವಂತರನ್ನಾಗಿ ಮಾಡಿದ್ದಾರೆ. ಪರಮಾತ್ಮ ತಂದೆ ಕೆಲವರನ್ನು ಸರ್ವಶಕ್ತಿವಂತರನ್ನಾಗಿ ಮಾಡಿ ಕೆಲವರನ್ನು ಕೇವಲ ಶಕ್ತಿವಂತರನ್ನಾಗಿ ಮಾಡಿಲ್ಲ, ಎಲ್ಲರನ್ನೂ ಸರ್ವಶಕ್ತಿವಂತರನ್ನಾಗಿ ಮಾಡಿದ್ದಾರೆ. ಅಂದ ಮೇಲೆ ನೀವೆಲ್ಲರೂ ನಿಮ್ಮ ಸ್ವಮಾನದ ಬಗ್ಗೆ ಹೇಳಿಕೊಳ್ಳುವಾಗ ನಾನು ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೇನೆ ಎಂದು ಹೇಳುತ್ತೀರಾ ತಾನೆ? ಅಂದ ಮೇಲೆ ಬಾಪ್ದಾದ ನಾಲ್ಕೂ ಕಡೆ ಇರುವಂತಹ ಮಕ್ಕಳನ್ನು ಕೇಳುತ್ತಾರೆ, ಪ್ರತಿಯೊಬ್ಬರು ಸ್ವಯಂನಲ್ಲಿ ಸರ್ವಶಕ್ತಿಯ ಅನುಭವವನ್ನು ಮಾಡುತ್ತಿದ್ದೀರಾ ತಾನೆ? ಸದಾ ಸರ್ವಶಕ್ತಿಗಳಿಗೆ ಅಧಿಕಾರಿಯಾಗಿದ್ದೀರಾ ತಾನೆ? ಸದಾ ಸರ್ವಶಕ್ತಿಯ ಮೇಲೆ ಅಧಿಕಾರಿಯಾಗಿದ್ದೀರಾ ತಾನೆ? ಸರ್ವಶಕ್ತಿ ಬಾಪ್ತಾದರವರ ಆಸ್ತಿಯಾಗಿದೆ. ಅಂದ ಮೇಲೆ ನಿಮ್ಮ ಆಸ್ತಿಯ ಮೇಲೆ ಅಧಿಕಾರಿಗಳಾಗಿದ್ದೀರಾ ತಾನೆ? ನಿಮ್ಮ ಆಸ್ತಿಯ ಮೇಲೆ ನಿಮಗೆ ಅಧಿಕಾರ ಇದೆ ತಾನೆ? ಟೀಚರ್ಸ್ ಹೇಳಿ, ನಿಮ್ಮ ಆಸ್ತಿಯ ಮೇಲೆ ನಿಮಗೆ ಅಧಿಕಾರ ಇದೆ ತಾನೆ? ವಿಚಾರ ಮಾಡಿ ಹೇಳಿ. ಪಾಂಡವರಿಗೆ ನಿಮ್ಮ ಆಸ್ತಿಯ ಮೇಲೆ ಅಧಿಕಾರ ಇದೆ ತಾನೆ? ಸದಾ ಅಧಿಕಾರ ಇದೆಯೋ ಅಥವಾ ಅಂದರೆ ನಿಮ್ಮ ಆಸ್ತಿಗೆ ಸದಾ ಅಧಿಕಾರಿಯಾಗಿದ್ದೀರೋ ಅಥವಾ ಕೆಲವೊಮ್ಮೆ ಕೆಲವೊಮ್ಮೆ ಮಾತ್ರ ಅಧಿಕಾರಿಯಾಗಿದ್ದೀರೋ? ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇದೆಯೋ ಆ ಸಮಯದಲ್ಲಿ ಶಕ್ತಿ ಸೇನೆಯವರಾದ ನೀವು ಆರ್ಡರ್ ಅನ್ನು ಮಾಡಿದ ತಕ್ಷಣ ಆ ಶಕ್ತಿ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುತ್ತದೆ ತಾನೆ? ಸಮಯಕ್ಕೆ ಸರಿಯಾಗಿ ಶಕ್ತಿಗಳು ಮಾಲೀಕರೇ ನೀವು ಹೇಳಿದಂತೆ ಮಾಡುತ್ತೇವೆ ಎಂದು ನಿಮ್ಮ ಆಜ್ಞೆಯಂತೆ ನಡೆದುಕೊಳ್ಳುತ್ತದೆ ತಾನೆ? ವಿಚಾರ ಮಾಡಿ ನೋಡಿ, ಅಧಿಕಾರಿಗಳು ಆರ್ಡರ್ ಅನ್ನು ಮಾಡಿದಾಗ ಶಕ್ತಿ ತಕ್ಷಣ ಆಯಿತು ಮಾಲೀಕರೇ ಎಂದು ಪ್ರತ್ಯಕ್ಷ ಆಗಬೇಕು. ಯಾವ ಶಕ್ತಿಯನ್ನು ಆಹ್ವಾನ ಮಾಡುತ್ತೀರೋ, ಎಂತಹ ಸಮಯ ಎಂತಹ ಪರಿಸ್ಥಿತಿ ಇರುತ್ತದೆಯೋ ಅಂತಹ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಲು ನಿಮಗೆ ಸಾಧ್ಯ ಆಗಬೇಕು. ಈ ರೀತಿ ಅಧಿಕಾರಿ ಆತ್ಮರಾಗಿದ್ದೀರಾ ತಾನೆ? ಏಕೆಂದರೆ ಪರಮಾತ್ಮ ತಂದೆ ನಮಗೆ ಆಸ್ತಿಯನ್ನು ನೀಡಿದ್ದಾರೆ ಮತ್ತು ತಂದೆ ನೀಡಿರುವ ಆಸ್ತಿಯನ್ನು ನಾವು ನಮ್ಮದನ್ನಾಗಿ ಮಾಡಿಕೊಂಡಿದ್ದೇವೆ. ತಂದೆಯ ಆಸ್ತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಂಡಿದ್ದೀರಾ ತಾನೆ? ಅಂದ ಮೇಲೆ ನಿಮ್ಮ ವಸ್ತುವಿನ ಮೇಲೆ ನಿಮಗೆ ಅಧಿಕಾರ ಇರುತ್ತದೆ ತಾನೆ? ಯಾವ ಸಮಯದಲ್ಲಿ ಯಾವ ವಿಧಿಯಿಂದ ಶಕ್ತಿಯ ಅವಶ್ಯಕತೆ ಇದೆಯೋ ಆ ಸಮಯದಲ್ಲಿ ಅದೇ ವಿಧಿಯಿಂದ ಶಕ್ತಿ ಕಾರ್ಯದಲ್ಲಿ ಉಪಯೋಗಕ್ಕೆ ಬರಬೇಕು. ತಿಳಿದುಕೊಳ್ಳಿ, ನಿಮಗೆ ಸಮಾವೇಶ ಮಾಡಿಕೊಳ್ಳುವಂತಹ ಶಕ್ತಿಯ ಅವಶ್ಯಕತೆ ಇದೆ, ಅಂದರೆ ಅಳವಡಿಸಿಕೊಳ್ಳುವಂತಹ ಶಕ್ತಿಯ ಅವಶ್ಯಕತೆ ಇದೆ. ನೀವು ಅಳವಡಿಸಿಕೊಳ್ಳುವಂತಹ ಶಕ್ತಿಗೆ ಆಜ್ಞೆಯನ್ನು ನೀಡುತ್ತೀರಾ. ನೀವು ಆಜ್ಞೆಯನ್ನು ನೀಡಿದ ತಕ್ಷಣ ಆ ಅಳವಡಿಸಿಕೊಳ್ಳುವಂತಹ ಶಕ್ತಿ ನಿಮ್ಮ ಆಜ್ಞೆಯನ್ನು ಸ್ವೀಕಾರ ಮಾಡಿ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುತ್ತದೆ ತಾನೆ? ಯಾರ ಸಮ್ಮುಖದಲ್ಲಿ ಶಕ್ತಿಗಳು ತಕ್ಷಣ ಪ್ರತ್ಯಕ್ಷ ಆಗುತ್ತದೆಯೋ ಅವರು ತಲೆಯನ್ನು ಅಲುಗಾಡಿಸಿ, ಕೈಯನ್ನು ಅಲುಗಾಡಿಸಿ, ಕೆಲವೊಮ್ಮೆ ಕೆಲವೊಮ್ಮೆ ಮಾತ್ರ ಶಕ್ತಿ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುತ್ತದೆಯೋ ಅಥವಾ ಶಕ್ತಿ ಸದಾ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುತ್ತದೆಯೋ? ಸಮಾವೇಶ ಮಾಡಿಕೊಳ್ಳುವಂತಹ ಶಕ್ತಿ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುತ್ತದೆ. ಆದರೆ ಹತ್ತು ಬಾರಿ ಸಮಾವೇಶ ಮಾಡಿಕೊಳ್ಳುತ್ತೀರಾ, ಹನ್ನೊಂದನೇ ಬಾರಿ ಅಳವಡಿಸಿಕೊಳ್ಳುವಂತಹ ಪರಿಸ್ಥಿತಿ ಬಂದಾಗ ಸ್ಥಿತಿ ಸ್ವಲ್ಪ ಏರುಪೇರಾಗುತ್ತದೆ. ಶಕ್ತಿ ಸದಾ ನಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗಬೇಕು ಮತ್ತು ಸಹಜ ರೂಪದಲ್ಲಿ ಶಕ್ತಿ ನಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗಬೇಕು.
ಪರಿಸ್ಥಿತಿಯ ಸಮಯ ಸಮಾಪ್ತಿಯಾದ ನಂತರ ಶಕ್ತಿ ನೆನಪಿಗೆ ಬರಬಾರದು. ನಾವು ಈ ರೀತಿ ಮಾಡಬೇಕು ಎಂದು ಬಯಸುತ್ತಿದ್ದೆವು, ಆದರೆ ಈ ರೀತಿ ಆಗಿ ಹೋಯಿತು, ಈ ರೀತಿ ಆಗಲಿಲ್ಲ ಎಂದು ನಂತರ ಹೇಳಬಾರದು. ಇದಕ್ಕೆ ಹೇಳಲಾಗುತ್ತದೆ ಸರ್ವ ಶಕ್ತಿಗಳಿಗೆ ಅಧಿಕಾರಿ ಆಗುವುದು ಎಂದು. ಈ ಅಧಿಕಾರವನ್ನು ಬಾಪ್ದಾದ ಎಲ್ಲಾ ಮಕ್ಕಳಿಗೂ ನೀಡಿದ್ದಾರೆ. ಆದರೆ ನೋಡಿದಾಗ ತಂದೆಗೆ ಗೊತ್ತಾಗುತ್ತದೆ, ಸದಾ ಅಧಿಕಾರಿ ಆಗುವಂತಹ ಮಾತಿನಲ್ಲಿ ಮಕ್ಕಳು ನಂಬರ್ ವಾರ್ ಆಗಿ ಬಿಡುತ್ತಾರೆ. ಸದಾ ಅಧಿಕಾರಿಗಳಾಗಬೇಕು ಮತ್ತು ಸಹಜ ರೂಪದಲ್ಲಿ ಅಧಿಕಾರಿಗಳಾಗಬೇಕು, ಸ್ವಾಭಾವಿಕವಾಗಿ ಅಧಿಕಾರಿಗಳಾಗಬೇಕು. ಅಧಿಕಾರ ನಿಮ್ಮ ಸ್ವಭಾವ ಆಗಬೇಕು. ಶಕ್ತಿಯ ಅಧಿಕಾರವನ್ನು ಸ್ವಾಭಾವಿಕ ಗುಣವನ್ನಾಗಿ ಮಾಡಿಕೊಳ್ಳಲು ವಿಧಿ ಅಂದರೆ ಹೇಗೆ ಪರಮಾತ್ಮ ತಂದೆಗೆ ಮಾಲೀಕ ಎಂದು ಕರೆಯುತ್ತೇವೆ. ಮಾಲೀಕ ಆದಂತಹ ಪರಮಾತ್ಮ ತಂದೆ ಸದಾ ನಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುತ್ತಾರೆ ಎಂದು ಹೇಳುತ್ತೀರಾ? ಮಾಲೀಕ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುತ್ತಾರೆ ಎಂದು ಹೇಳುತ್ತೀರಾ ತಾನೆ? ಅಂದ ಮೇಲೆ ಯಾರೆಲ್ಲ ಮಕ್ಕಳು ಮಾಲೀಕನ ಪ್ರತಿಯೊಂದು ಶ್ರೀಮತದಂತೆ ನಡೆಯುವ ಮಾತಿನಲ್ಲಿ ತಕ್ಷಣ ಆಯಿತು ಎಂದು ತಂದೆಯ ಶ್ರೀಮತದಂತೆ ನಡೆದುಕೊಳ್ಳುತ್ತೀರೋ ಅಂತವರ ಸಮ್ಮುಖದಲ್ಲಿ ಸರ್ವಶಕ್ತಿಗಳೂ ಕೂಡ ಮಾಲೀಕರೇ ನೀವು ಹೇಳಿದಂತೆ ಮಾಡುತ್ತೇವೆ ಎಂದು ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುತ್ತದೆ. ಪ್ರತಿಯೊಂದು ಆಜ್ಞೆಯಲ್ಲೂ ಕೂಡ ಶಕ್ತಿಗಳು ಮಾಲೀಕರೇ ನೀವು ಹೇಳಿದಂತೆ ಕೇಳುತ್ತೇವೆ ಎಂದು ನಿಮ್ಮ ಸಮ್ಮುಖದಲ್ಲಿ ಹೇಳುತ್ತದೆ. ಪ್ರತಿ ಹೆಜ್ಜೆಯಲ್ಲೂ ಶಕ್ತಿಗಳು ಮಾಲೀಕರೇ ನಿಮ್ಮ ಆಜ್ಞೆಯಂತೆ ನಡೆಯುತ್ತೇವೆ ಎಂದು ಹೇಳುತ್ತದೆ. ಒಂದು ವೇಳೆ ಪ್ರತಿಯೊಂದು ಶ್ರೀಮತದಲ್ಲಿ ನೀವು ಆಯಿತು ಪರಮಾತ್ಮ ತಂದೆ ಹೇಳಿದಂತೆ ಮಾಡುತ್ತೇವೆ ಎಂದು ಶ್ರೀಮತವನ್ನು ಸ್ವೀಕಾರ ಮಾಡದೇ ಇದ್ದರೆ ಪ್ರತಿಯೊಂದು ಶಕ್ತಿ ಪ್ರತಿಕ್ಷಣ ಸಮಯಕ್ಕೆ ಸರಿಯಾಗಿ ಮಾಲೀಕರಾದ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುವುದಿಲ್ಲ. ಒಂದು ವೇಳೆ ಕೆಲವೊಮ್ಮೆ ಕೆಲವೊಮ್ಮೆ ಪರಮಾತ್ಮ ತಂದೆಯ ಶ್ರೀಮತವನ್ನು ಪಾಲನೆ ಮಾಡಿದರೆ, ಕೆಲವೊಮ್ಮೆ ಮಾತ್ರ ತಂದೆಯ ಆಜ್ಞೆಯಂತೆ ನಡೆದುಕೊಂಡರೆ, ಕೆಲವೊಮ್ಮೆ ಮಾತ್ರ ತಂದೆಯ ಆಜ್ಞೆಯನ್ನು ಪಾಲನೆ ಮಾಡಿದರೆ ಶಕ್ತಿಗಳೂ ಕೂಡ ಕೆಲವೊಮ್ಮೆ ಮಾತ್ರ ನಿಮ್ಮ ಆಜ್ಞೆಯನ್ನು ಪಾಲನೆ ಮಾಡುವುದಕ್ಕೋಸ್ಕರ ಕೆಲವೊಮ್ಮೆ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುತ್ತದೆ. ಆ ಸಮಯದಲ್ಲಿ ಅಧಿಕಾರಿಗಳಾಗುವ ಬದಲು ಅಧೀನರಾಗಿ ಬಿಡುತ್ತೀರಾ. ಅಂದ ಮೇಲೆ ಬಾಪ್ದಾದ ಈ ರಿಸಲ್ಟ್ ಅನ್ನು ಚೆಕ್ ಮಾಡಿದರು. ರಿಸಲ್ಟ್ನಲ್ಲಿ ತಂದೆ ಏನನ್ನು ನೋಡಿದರು? ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ, ಎಲ್ಲರೂ ನಂಬರ್ ಒನ್ ಆಗಿಲ್ಲ, ನಂಬರ್ ವಾರ್ ಆಗಿದ್ದೀರಾ ಮತ್ತು ಸದಾ ಸಹಜ ರೂಪದಲ್ಲಿ ಸರ್ವಶಕ್ತಿಗಳಿಗೆ ಅಧಿಕಾರಿಗಳಾಗಿಲ್ಲ. ಕೆಲವೊಮ್ಮೆ ಸಹಜವಾಗಿ ಶಕ್ತಿಗಳಿಗೆ ಅಧಿಕಾರಿಗಳಾಗುತ್ತೀರಾ, ಇನ್ನು ಕೆಲವೊಮ್ಮೆ ಕಷ್ಟಪಟ್ಟಾಗ ಶಕ್ತಿಗಳು ನಿಮ್ಮ ಸಮ್ಮುಖದಲ್ಲಿ ಪ್ರಕಟ ಆಗುತ್ತದೆ.
ಬಾಪ್ದಾದ ಪ್ರತಿಯೊಂದು ಮಗುವನ್ನು ತಂದೆಯ ಸಮಾನ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಅಂದರೆ ಪ್ರತಿಯೊಂದು ಮಗು ಬಾಪ್ತಾದರವರ ಸಮಾನ ಆಗಬೇಕು ಎಂದು ತಂದೆ ಬಯಸುತ್ತಾರೆ. ಮಕ್ಕಳನ್ನು ನಂಬರ್ ವಾರ್ ರೂಪದಲ್ಲಿ ನೋಡಲು ತಂದೆ ಬಯಸುವುದಿಲ್ಲ. ಅಂದ ಮೇಲೆ ನಿಮ್ಮೆಲ್ಲರ ಗುರಿ ಕೂಡ ಆಗಿದೆ ಪರಮಾತ್ಮ ತಂದೆಯ ಸಮಾನ ಆಗುವುದು. ತಂದೆಯ ಸಮಾನ ಆಗುವುದೇ ನಿಮ್ಮೆಲ್ಲರ ಗುರಿಯಾಗಿದೆ. ಸಮಾನ ಆಗುವಂತಹ ಗುರಿಯನ್ನು ಇಟ್ಟುಕೊಂಡಿದ್ದೀರಾ ತಾನೆ? ಅಥವಾ ನಂಬರ್ ವಾರ್ನಲ್ಲಿ ಬರುವಂತಹ ಗುರಿಯನ್ನು ಇಟ್ಟುಕೊಂಡಿದ್ದೀರೋ? ಒಂದು ವೇಳೆ ನೀವು ಪರಮಾತ್ಮ ತಂದೆಯ ಸಮಾನ ಆಗಬೇಕು ಎಂದು ಬಯಸುತ್ತೀರಾ ಎಂದು ನಿಮ್ಮೆಲ್ಲರನ್ನೂ ಕೇಳಿದರೆ ನೀವೆಲ್ಲರೂ ಹೇಳುತ್ತೀರಾ, ನಾನು ಪರಮಾತ್ಮ ತಂದೆಯ ಸಮಾನ ಆಗಬೇಕು ಎಂದು. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ. ಒಂದನೆಯದಾಗಿ ಸರ್ವ ಶಕ್ತಿಗಳು ನನ್ನ ಬಳಿ ಇದೆ ತಾನೆ? ಸರ್ವ ಅನ್ನುವ ಶಬ್ದಕ್ಕೆ ಅಂಡರ್ಲೈನ್ ಮಾಡಿಕೊಳ್ಳಿ. ಸರ್ವಗುಣ ನನ್ನ ಬಳಿ ಇದೆ ತಾನೆ? ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯಲ್ಲಿ ನಾನು ಸ್ಥಿತ ಆಗಿದ್ದೇನೆ ತಾನೆ? ಕೆಲವೊಮ್ಮೆ ಸ್ವಸ್ಥಿತಿಯ ಮೇಲೆ ಪರಿಸ್ಥಿತಿ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಿಲ್ಲ ತಾನೆ? ಪರಿಸ್ಥಿತಿ ಒಂದು ವೇಳೆ ಸ್ವಸ್ಥಿತಿಯ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡರೆ ಅದಕ್ಕೆ ಕಾರಣ ಏನು ಎಂದು ನಿಮಗೆ ಗೊತ್ತಿದೆಯೇನು? ಅದಕ್ಕೆ ಕಾರಣ ಏನು ಅಂದರೆ ನಿಮ್ಮ ಸ್ಥಿತಿ ದುರ್ಬಲ ಆಗಿದೆ. ಆದ್ದರಿಂದ ಪರಿಸ್ಥಿತಿ ನಿಮ್ಮ ಮೇಲೆ ದಾಳಿಯನ್ನು ಮಾಡಲು ಪರಿಸ್ಥಿತಿಗೆ ಸಾಧ್ಯ ಆಗುತ್ತಿದೆ. ಸದಾ ಸ್ವಸ್ಥಿತಿ ವಿಜಯಿ ಆಗಿರಬೇಕು. ಸ್ವಸ್ಥಿತಿಯಲ್ಲಿ ಸ್ಥಿತಾಗಿ ಸ್ವಸ್ಥಿತಿಯನ್ನು ವಿಜಯನ್ನಾಗಿ ಮಾಡಿಕೊಳ್ಳಲು ಸಹಜ ಸಾಧನ ಅಂದರೆ ಸದಾ ಸ್ವಮಾನದಲ್ಲಿ ಸ್ಥಿತ ಆಗಬೇಕು ಮತ್ತು ಸರ್ವರಿಗೂ ಗೌರವವನ್ನು ಕೊಡಬೇಕು. ಸದಾ ಸ್ವಮಾನ ಮತ್ತು ಸನ್ಮಾನ ಅನ್ನುವ ಶಬ್ದದ ಬ್ಯಾಲೆನ್ಸ್ ಇರಬೇಕು. ಸ್ವಮಾನಧಾರಿ ಆತ್ಮರು ಸ್ವತಃ ಗೌರವವನ್ನು ನೀಡುವಂತಹ ದಾತ ಆಗಿರುತ್ತಾರೆ. ವಾಸ್ತವದಲ್ಲಿ ಯಾರಿಗಾದರೂ ಗೌರವವನ್ನು ಕೊಡುವುದು ಗೌರವವನ್ನು ಕೊಡುವುದಲ್ಲ, ಗೌರವವನ್ನು ಕೊಡುವುದು ಅಂದರೆ ಗೌರವವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಾಗಿದೆ. ಗೌರವವನ್ನು ಕೊಡುವಂತವರು ಸರ್ವರ ಮನಸ್ಸಿನಲ್ಲಿ ಮಾನ್ಯನೀಯರಾಗಿರುತ್ತಾರೆ. ಯಾರು ಗೌರವವನ್ನು ನೀಡುತ್ತಾರೋ ಅವರು ಸರ್ವರ ಮನಸ್ಸಿನಲ್ಲಿ ಸ್ವತಃ ಮಹಾನಾತ್ಮರಾಗಿ ಬಿಡುತ್ತಾರೆ. ಬ್ರಹ್ಮ ತಂದೆಯನ್ನು ನೀವು ನೋಡಿದ್ದೀರಾ. ಆದಿದೇವ ಆಗಿದ್ದರೂ ಕೂಡ, ನಾಟಕದಲ್ಲಿ ಮೊದಲನೇ ಆತ್ಮ ಆಗಿದ್ದರೂ ಕೂಡ, ಈ ಸೃಷ್ಟಿ ನಾಟಕದ ನಂಬರ್ ಒನ್ ಆತ್ಮ ಆಗಿದ್ದರೂ ಕೂಡ ಸದಾ ಮಕ್ಕಳಿಗೆ ಬ್ರಹ್ಮ ತಂದೆ ಗೌರವವನ್ನು ಕೊಟ್ಟರು. ಬ್ರಹ್ಮ ತಂದೆ ತಮಗಿಂತ ಜಾಸ್ತಿ ಮಕ್ಕಳಿಗೆ ಎಲ್ಲಾ ಆತ್ಮರಿಂದ ಗೌರವವನ್ನು ಪ್ರಾಪ್ತಿ ಮಾಡಿಸಿದರು. ಆದ್ದರಿಂದ ಪ್ರತಿಯೊಂದು ಮಗುವಿನ ಮನಸ್ಸಿನಲ್ಲಿ ಬ್ರಹ್ಮ ತಂದೆ ಮಹಾನ್ ಆಗಿಬಿಟ್ಟರು. ಅಂದ ಮೇಲೆ ಗೌರವವನ್ನು ಕೊಡುವುದು ಅಂದರೆ ಕೊಡುವುದಾಯಿತು ಅಥವಾ ತೆಗೆದುಕೊಳ್ಳುವುದಾಯಿತು? ಗೌರವವನ್ನು ಕೊಡುವುದು ಅಂದರೆ ರಿಟರ್ನ್ ಆಗಿ ಗೌರವವನ್ನು ತೆಗೆದುಕೊಳ್ಳುವುದಾಗಿದೆ. ಗೌರವವನ್ನು ಕೊಡುವುದು ಅಂದರೆ ಅನ್ಯರ ಮನಸ್ಸಿನಲ್ಲಿ ಮನಸ್ಸಿನ ಸ್ನೇಹದ ಬೀಜವನ್ನು ಬಿತ್ತುವುದಾಗಿದೆ. ಇಡೀ ವಿಶ್ವದಲ್ಲಿ ನಾನು ವಿಶ್ವ ಕಲ್ಯಾಣಕಾರಿ ಆತ್ಮ ಆಗಿದ್ದೇನೆ ಎಂದು ನೀವು ಅನುಭವವನ್ನು ಮಾಡುತ್ತೀರಾ. ಆದ್ದರಿಂದ ಎಲ್ಲಾ ಆತ್ಮರಿಗೂ ಸ್ನೇಹದಿಂದ ಗೌರವವನ್ನು ಕೊಡುತ್ತೀರಾ.
ವರ್ತಮಾನ ಸಮಯದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಗೌರವವನ್ನು ಕೊಡುವ ಅವಶ್ಯಕತೆ ಇದೆ ಅನ್ನುವುದನ್ನು ಬಾಪ್ದಾದ ನೋಡಿದರು. ಗೌರವವನ್ನು ನೀಡುವಂತವರು ವಿಧಾತ ಆತ್ಮಾಗಿ ಕಾಣಿಸುತ್ತಾರೆ. ಗೌರವವನ್ನು ನೀಡುವಂತವರು ಬಾಪ್ತಾದರವರ ಶ್ರೀಮತವನ್ನು ಸ್ವೀಕಾರ ಮಾಡುವಂತಹ ಆಜ್ಞಾಕಾರಿ ಮಕ್ಕಳಾಗಿದ್ದಾರೆ. ಅಂದರೆ ಸರ್ವರ ಬಗ್ಗೆ ಶುಭ ಭಾವನೆ ಮತ್ತು ಶುಭ ಕಾಮನೆಯನ್ನು ಇಟ್ಟುಕೊಳ್ಳುವಂತಹ ಆಜ್ಞಾಕಾರಿ ಮಕ್ಕಳಾಗಿದ್ದಾರೆ. ಗೌರವವನ್ನು ನೀಡುವುದೇ ಈಶ್ವರಿಯ ಪರಿವಾರದ ಮನಸ್ಸಿನ ಪ್ರೀತಿಯಾಗಿದೆ. ಗೌರವವನ್ನು ನೀಡುವಂತವರು ಸಹಜವಾಗಿ ಸ್ವಮಾನದಲ್ಲಿ ಸ್ಥಿತ ಆಗಲು ಸಾಧ್ಯ. ಏಕೆ? ಯಾವ ಆತ್ಮರಿಗೆ ನೀವು ಗೌರವವನ್ನು ನೀಡುತ್ತೀರೋ ಆ ಆತ್ಮರ ಮೂಲಕ ನಿಮಗೆ ಮನಸ್ಸಿನ ಆಶೀರ್ವಾದ ಸಿಗುತ್ತದೆ. ಆ ಆಶೀರ್ವಾದದ ಭಂಡಾರ ಸಹಜವಾಗಿ ಸ್ವಮಾನದ ನೆನಪನ್ನು ಮಾಡಿಸುತ್ತದೆ ಮತ್ತು ಸ್ವತಃ ಸ್ವಮಾನದ ನೆನಪನ್ನು ಮಾಡಿಸುತ್ತದೆ. ಆದ್ದರಿಂದ ಬಾಪ್ದಾದ ನಾಲ್ಕೂ ಕಡೆ ಇರುವಂತಹ ಮಕ್ಕಳಿಗೆ ವಿಶೇಷವಾಗಿ ಗೌರವವನ್ನು ನೀಡುವಂತಹ ದಾತ ಆಗಿ, ಸನ್ಮಾನವನ್ನು ನೀಡುವಂತಹ ದಾತ ಆಗಿ ಅನ್ನುವ ಮಾತಿಗೆ ಅಂಡರ್ಲೈನ್ ಅನ್ನು ಮಾಡಿಸುತ್ತಿದ್ದಾರೆ. ಬಾಪ್ತಾದರವರ ಸಮ್ಮುಖಕ್ಕೆ ಎಷ್ಟೆಲ್ಲಾ ಮಕ್ಕಳು ಬಂದರೋ ಆ ಮಕ್ಕಳು ಹೇಗೆ ಬೇಕಾದರೂ ಬಂದಿರಬಹುದು, ದುರ್ಬಲತೆ ಉಳ್ಳವರಾಗಿ ಬಂದಿರಬಹುದು, ಅಂದರೆ ಅವಗುಣ ಉಳ್ಳವರಾಗಿ ಬಂದಿರಬಹುದು, ಸಂಸ್ಕಾರಕ್ಕೆ ವಶಾಗಿ ಬಂದಿರಬಹುದು, ಪಾಪದ ಹೊರೆಯನ್ನು ತೆಗೆದುಕೊಂಡು ಬಂದಿರಬಹುದು, ಕಠೋರ ಸಂಸ್ಕಾರವನ್ನು ತೆಗೆದುಕೊಂಡು ಬಂದಿರಬಹುದು. ಬಾಪ್ದಾದ ಪ್ರತಿಯೊಂದು ಮಗುವನ್ನು ಯಾವ ದೃಷ್ಟಿಯಿಂದ ನೋಡಿದರು? ಬಾಪ್ದಾದ ಪ್ರತಿಯೊಂದು ಮಗುವನ್ನು ನನ್ನ ಕಳೆದು ಹೋಗಿ ಸಿಕ್ಕಂತಹ ಮುದ್ದಿನ ಮಗು ಅನ್ನುವ ರೂಪದಲ್ಲಿ ನೋಡಿದರು, ಈಶ್ವರಿಯ ಪರಿವಾರದ ಮಗು ಅನ್ನುವ ರೂಪದಲ್ಲಿ ನೋಡಿದರು. ಅಂದ ಮೇಲೆ ಬಾಪ್ದಾದ ಮಕ್ಕಳಿಗೆ ಗೌರವವನ್ನು ಕೊಟ್ಟರು ಮತ್ತು ನೀವೆಲ್ಲರೂ ಸ್ವಮಾನಧಾರಿಗಳಾಗಿ ಬಿಟ್ಟಿರಿ. ಅಂದ ಮೇಲೆ ತಂದೆಯನ್ನು ಅನುಕರಣೆ ಮಾಡಿ. ಒಂದು ವೇಳೆ ಸಹಜ ರೂಪದಲ್ಲಿ ಸರ್ವ ಗುಣಗಳಿಂದ ಸಂಪನ್ನ ಆಗಬೇಕು ಎಂದು ಬಯಸಿದರೆ ಸನ್ಮಾನವನ್ನು ನೀಡುವಂತಹ ದಾತ ಆಗಿ, ಅಂದರೆ ಗೌರವವನ್ನು ನೀಡುವಂತಹ ದಾತ ಆಗಿ ತಿಳಿಯಿತು ತಾನೆ? ಗೌರವವನ್ನು ನೀಡುವುದು ಸಹಜ ತಾನೆ? ಗೌರವವನ್ನು ನೀಡುವುದು ಸಹಜ ಆಗಿದೆಯೋ ಅಥವಾ ಕಷ್ಟ ಆಗಿದೆಯೋ? ಟೀಚರ್ ಏನೆಂದು ತಿಳಿದುಕೊಂಡಿದ್ದೀರಾ? ಗೌರವವನ್ನು ನೀಡುವುದು ಸಹಜ ಆಗಿದೆ ತಾನೆ? ಕೆಲವರಿಗೆ ಗೌರವವನ್ನು ನೀಡುವುದು ಸಹಜ ಆಗಿದೆ, ಇನ್ನು ಕೆಲವರಿಗೆ ಗೌರವವನ್ನು ನೀಡುವುದು ಕಷ್ಟ ಆಗಿದೆ ಎಂದು ತಿಳಿದುಕೊಂಡಿದ್ದೀರೋ ಅಥವಾ ಎಲ್ಲರಿಗೂ ಗೌರವವನ್ನು ನೀಡುವುದು ಸಹಜ ಆಗಿದೆಯೋ? ನಿಮ್ಮೆಲ್ಲರ ಬಿರುದೇ ಆಗಿದೆ ಸರ್ವರ ಉಪಕಾರಿಗಳು. ಅಪಕಾರವನ್ನು ಮಾಡುವಂತವರ ಮೇಲೂ ಕೂಡ ಉಪಕಾರವನ್ನು ಮಾಡುವಂತವರು ನೀವಾಗಿದ್ದೀರಾ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ಸರ್ವರ ಬಗ್ಗೆ ಉಪಕಾರದ ದೃಷ್ಟಿ, ಉಪಕಾರದ ವೃತ್ತಿ ಮತ್ತು ಉಪಕಾರದ ಸ್ಮೃತಿ ಇರುತ್ತದೆ ತಾನೆ? ಅನ್ಯರ ಮೇಲೆ ಉಪಕಾರವನ್ನು ಮಾಡುವುದು ಅಂದರೆ ಸ್ವಯಂನ ಮೇಲೆ ಉಪಕಾರವನ್ನು ಮಾಡಿಕೊಳ್ಳುವುದಾಗಿದೆ. ಅಂದ ಮೇಲೆ ನೀವೀಗ ಏನನ್ನು ಮಾಡಬೇಕು? ಗೌರವವನ್ನು ಕೊಡಬೇಕು ತಾನೆ?
ಬೇರೆ ಬೇರೆ ಮಾತನ್ನು ಧಾರಣೆ ಮಾಡಿಕೊಳ್ಳಲು ಏನು ಪರಿಶ್ರಮವನ್ನು ಪಡುತ್ತೀರೋ, ಗೌರವವನ್ನು ಕೊಡುವುದರಿಂದ ಅನ್ಯ ಮಾತನ್ನು ಧಾರಣೆ ಮಾಡಿಕೊಳ್ಳುವ ಮಾತಿನಲ್ಲಿ ಏನು ಪರಿಶ್ರಮದ ಅನುಭವ ಆಗುತ್ತದೆಯೋ ಆ ಪರಿಶ್ರಮದಿಂದ ಮುಕ್ತ ಆಗುತ್ತೀರಾ. ಏಕೆಂದರೆ ಬಾಪ್ದಾದ ನೋಡುತ್ತಿದ್ದಾರೆ, ಸಮಯ ತೀವ್ರ ಗತಿಯಿಂದ ಮುಂದೆ ಹೋಗುತ್ತಿದೆ, ಸಮಯ ನಿಮ್ಮೆಲ್ಲರಿಗೋಸ್ಕರ ಕಾಯುತ್ತಿದೆ. ಅಂದ ಮೇಲೆ ಈಗ ನೀವೆಲ್ಲರೂ ನಿಮಗೋಸ್ಕರ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕು. ಸಮಯ ನಿಮಗೋಸ್ಕರ ಕಾಯುತ್ತಿದೆ ಅಂದ ಮೇಲೆ ಆ ಕಾಯುವುದನ್ನು ನೀವೀಗ ಸಮಾಪ್ತಿ ಮಾಡಿ. ಸಮಯ ನಿಮಗೋಸ್ಕರ ಕಾಯುವುದನ್ನು ನೀವೀಗ ಸಮಾಪ್ತಿ ಮಾಡಿ. ಅದಕ್ಕೋಸ್ಕರ ಏನು ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕು? ನಿಮ್ಮ ಸಂಪೂರ್ಣತೆ ಮತ್ತು ಸಮಾನತೆಯ ಗತಿಯನ್ನು ತೀವ್ರಗೊಳಿಸಿಕೊಳ್ಳಬೇಕು. ಸಂಪೂರ್ಣರಾಗುವ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ, ಸಮಾನರಾಗುವಂತಹ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಆದರೆ ತೀವ್ರ ಗತಿಯಿಂದ ಸಂಪನ್ನ ಆಗುವ, ಸಂಪೂರ್ಣ ಆಗುವ, ತಂದೆಯ ಸಮಾನ ಆಗುವಂತಹ ಪುರುಷಾರ್ಥವನ್ನು ಮಾಡುತ್ತಿದ್ದೇವಾ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ಇನ್ನು ಸ್ನೇಹದಿಂದ ಹೊಸ ಹೊಸ ಮಕ್ಕಳು ತಂದೆಯ ಬಳಿ ಬಂದು ತಲುಪಿದ್ದಾರೆ. ಬಾಪ್ದಾದ ಹೊಸ ಹೊಸ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ. ಯಾರು ಮೊದಲನೇ ಬಾರಿ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ. ಬಹಳಷ್ಟು ಜನ ಮಕ್ಕಳು ಮೊದಲನೇ ಬಾರಿ ಬಂದಿದ್ದಾರೆ. ಬಲೇ ಬನ್ನಿ. ಪರಮಾತ್ಮ ತಂದೆಯ ಮನೆಗೆ ಬಂದಿರುವುದಕ್ಕೆ, ನಿಮ್ಮ ಮನೆಗೆ ಬಂದಿರುವುದಕ್ಕೆ ನಿಮಗೆ ಶುಭಾಶಯಗಳು. ಒಳ್ಳೆಯದು. ಸೇವೆಯ ಟರ್ನ್ ಕರ್ನಾಟಕದವರದ್ದಾಗಿದೆ. ಸೇವಾದಾರಿಗಳಾಗಿ ಕರ್ನಾಟಕದವರು ಬಂದಿದ್ದಾರೆ. ಕರ್ನಾಟಕದವರು ಕೈಯನ್ನು ಎತ್ತಿ. ಸೇವೆಯನ್ನು ಮಾಡುವಂತಹ ಸುವರ್ಣ ಅವಕಾಶವನ್ನು ಪ್ರಾಪ್ತಿ ಮಾಡಿಕೊಂಡಿರುವುದಕ್ಕೋಸ್ಕರ ನಿಮಗೆ ಶುಭಾಶಯಗಳು. ನೋಡಿ, ಮೊದಲನೇ ನಂಬರನ್ನು ಪಡೆದುಕೊಂಡಿದ್ದೀರಾ ಅಂದ ಮೇಲೆ ಮೊದಲನೇ ನಂಬರ್ನಲ್ಲೇ ಇರಬೇಕು. ಪುರುಷಾರ್ಥದಲ್ಲೂ ಎಲ್ಲರಿಗಿಂತ ಮೊದಲನೇ ನಂಬರನ್ನು ಪಡೆದುಕೊಳ್ಳಬೇಕು. ವಿಜಯಿ ಆಗುವಂತಹ ಮಾತಿನಲ್ಲೂ ಕೂಡ ಎಲ್ಲರಿಗಿಂತ ಮೊದಲನೇ ನಂಬರನ್ನು ಪಡೆದುಕೊಳ್ಳಬೇಕು. ಎಲ್ಲಾ ಮಾತಿನಲ್ಲೂ ಎಲ್ಲರಿಗಿಂತ ನಂಬರ್ ಒನ್ ಅನ್ನು ಪಡೆದುಕೊಳ್ಳಬೇಕು. ಎರಡನೇ ನಂಬರನ್ನು ಪಡೆದುಕೊಳ್ಳಬೇಡಿ, ಮೊದಲನೇ ನಂಬರನ್ನು ಪಡೆದುಕೊಳ್ಳಿ. ಅಷ್ಟೊಂದು ಸಾಹಸ ಇದೆ ತಾನೆ, ಅಷ್ಟೊಂದು ಧೈರ್ಯ ಇದೆ ತಾನೆ. ಸಾಹಸ ಮಕ್ಕಳದ್ದು, ಸಾವಿರ ಪಟ್ಟು ಸಹಯೋಗ ತಂದೆಯದ್ದು. ನೀವು ಸಾಹಸವುಳ್ಳವರಾದರೆ ಪರಮಾತ್ಮ ತಂದೆ ಸಾವಿರ ಪಟ್ಟು ಸಹಯೋಗವನ್ನು ನೀಡುತ್ತಾರೆ. ಒಳ್ಳೆಯ ಅವಕಾಶವನ್ನು ಪಡೆದುಕೊಂಡಿದ್ದೀರಾ. ಬಹಳಷ್ಟು ನಿಮ್ಮ ಪುಣ್ಯದ ಖಾತೆಯನ್ನು ಜಮಾ ಮಾಡಿಕೊಂಡಿದ್ದೀರಾ. ಒಳ್ಳೆಯದು. ಕರ್ನಾಟಕದವರು ಮೆಗಾ ಪ್ರೋಗ್ರಾಂ ಅನ್ನು ಮಾಡಿದ್ದೀರೇನು? ಇಲ್ಲ, ಕರ್ನಾಟಕದವರು ಮೆಗಾ ಪ್ರೋಗ್ರಾಂ ಅನ್ನು ಮಾಡಿಲ್ಲ. ಏಕೆ ಮಾಡಿಲ್ಲ? ನೀವು ಮೆಗಾ ಪ್ರೋಗ್ರಾಂ ಅನ್ನು ಏಕೆ ಮಾಡಿಲ್ಲ? ಕರ್ನಾಟಕದವರು ಎಲ್ಲಾ ಮಾತಿನಲ್ಲೂ ಮೊದಲನೇ ನಂಬರನ್ನು ಪಡೆದುಕೊಳ್ಳಬೇಕು. ಬೆಂಗಳೂರಿನವರು ಮಾಡುತ್ತಿದ್ದಾರೆ ಎಂದು ಬಾಪ್ತಾದರವರಿಗೆ ಮಕ್ಕಳು ತಿಳಿಸುತ್ತಿದ್ದಾರೆ. ಒಳ್ಳೆಯದು. ಯಾರೆಲ್ಲ ದೊಡ್ಡ ಪ್ರೋಗ್ರಾಂ ಅನ್ನು ಮಾಡಿದ್ದೀರೋ ಅವರು ಎದ್ದು ನಿಲ್ಲಿ. ಎಷ್ಟೊಂದು ಪ್ರೋಗ್ರಾಂಗಳು ನಡೆದಿದೆ, ಎಂಟು ಅಥವಾ ಹತ್ತು ಪ್ರೋಗ್ರಾಂ ನಡೆದಿರಬಹುದು. ಅಂದ ಮೇಲೆ ಬಾಪ್ದಾದ ದೊಡ್ಡ ಪ್ರೋಗ್ರಾಂ ಅನ್ನು ಮಾಡಿರುವುದಕ್ಕೆ ದೊಡ್ಡ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಎಷ್ಟು ಝೋನ್ ಇದೆ? ಪ್ರತಿಯೊಂದು ಝೋನ್ನವರು ಕೂಡ ದೊಡ್ಡ ಪ್ರೋಗ್ರಾಂ ಅನ್ನು ಮಾಡಬೇಕು.
ನೀವು ದೊಡ್ಡ ಪ್ರೋಗ್ರಾಂ ಅನ್ನು ಮಾಡಿದಾಗ ನಿಮ್ಮ ಬಗ್ಗೆ ಯಾರೆಲ್ಲ ಪರಮಾತ್ಮ ತಂದೆಗೆ ಕಂಪ್ಲೇಂಟ್ ಅನ್ನು ಹೇಳುವವರಿದ್ದಾರೋ ಅವರ ಕಂಪ್ಲೇಂಟ್ ಉಳಿಯುವುದಿಲ್ಲ. ದೊಡ್ಡ ಪ್ರೋಗ್ರಾಂ ಅನ್ನು ಮಾಡುವುದಕ್ಕೋಸ್ಕರ ಬಹಳ ಚೆನ್ನಾಗಿ ಅಡ್ವರ್ಟೈಸ್ಮೆಂಟ್ ಅನ್ನು ಮಾಡುತ್ತೀರಾ. ಬಲೆ ಟಿವಿಯ ಮೂಲಕ ಅಡ್ವರ್ಟೈಸ್ಮೆಂಟ್ ಅನ್ನು ಮಾಡಬಹುದು ಅಥವಾ ಪೋಸ್ಟರ್ಗಳ ಮೂಲಕ, ಹೋರ್ಡಿಂಗ್ಗಳ ಮೂಲಕ ಭಿನ್ನ ಭಿನ್ನ ಸಾಧನವನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳುತ್ತೀರಾ. ಆಗ ಜನ ನಿಮ್ಮ ಬಗ್ಗೆ ನೀಡುವಂತಹ ಕಂಪ್ಲೇಂಟ್ ಕಡಿಮೆ ಆಗುತ್ತದೆ. ಬಾಪ್ತಾದರವರಿಗೆ ಈ ಸೇವೆ ಇಷ್ಟ ಆಗುತ್ತದೆ. ಆದರೆ ಆದರೆ ಬಹಳ ದೊಡ್ಡ ಪ್ರೋಗ್ರಾಂ ಅನ್ನು ಮಾಡಿದ್ದೀರಾ, ಅದಕ್ಕೋಸ್ಕರ ಶುಭಾಶಯಗಳು. ಆದರೆ ಪ್ರತಿಯೊಂದು ಪ್ರೋಗ್ರಾಂನಲ್ಲಿ ಕಡಿಮೆ ಅಂದರೆ ನೂರ ಎಂಟು ಮಣಿಗಳ ಮಾಲೆ ತಯಾರಾಗಬೇಕು. ಆ ನೂರ ಎಂಟು ಮಣಿಗಳ ಮಾಲೆ ಎಲ್ಲಿ ತಯಾರಾಗಿದೆ? ಕಡಿಮೆ ಅಂದರೆ ನೂರ ಎಂಟು ಮಣಿಗಳು ಬರಬೇಕು. ಜಾಸ್ತಿ ಅಂದರೆ ಹದಿನಾರು ಸಾವಿರ ಮಣಿಗಳು ಬರಬೇಕು. ನೀವು ಸೇವೆಗೋಸ್ಕರ ಎಷ್ಟೊಂದು ಶಕ್ತಿಯನ್ನು ಉಪಯೋಗ ಮಾಡಿದ್ದೀರಾ, ಎಷ್ಟೊಂದು ಸಂಪತ್ತನ್ನು ಉಪಯೋಗ ಮಾಡಿದ್ದೀರಾ ಅಂದ ಮೇಲೆ ಕಡಿಮೆ ಅಂದರೆ ನೂರ ಎಂಟು ಮಣಿಗಳು ತಯಾರಾಗಬೇಕು. ಎಲ್ಲರ ಅಡ್ರೆಸ್ ನಿಮ್ಮ ಬಳಿ ಇರಬೇಕು. ದೊಡ್ಡ ಪ್ರೋಗ್ರಾಂಗೆ ಯಾರೆಲ್ಲ ಜನರನ್ನು ಕರೆದುಕೊಂಡು ಬರುತ್ತೀರೋ ಅವರೆಲ್ಲರ ಬಳಿ ನಿಮ್ಮ ಪರಿಚಯದ ಪತ್ರ ಇರಬೇಕು. ಆಗ ಅವರು ಪುನಃ ಸಮೀಪಕ್ಕೆ ಬರಲು ಸಾಧ್ಯ ಆಗುತ್ತದೆ. ಅವರ ಪರಿಚಯದ ಪತ್ರ ನಿಮ್ಮ ಬಳಿ ಇದ್ದರೆ ಪುನಃ ಅವರನ್ನು ಸಮೀಪಕ್ಕೆ ಕರೆದುಕೊಂಡು ಬರಲು ಸಾಧ್ಯ ಆಗುತ್ತದೆ. ಕೇವಲ ಈ ರೀತಿ ತಿಳಿದುಕೊಳ್ಳಬೇಡಿ, ನಾವಂತೂ ಪ್ರೋಗ್ರಾಂ ಅನ್ನು ಮಾಡಿದೆವು, ಆದರೆ ಯಾವ ಕಾರ್ಯವನ್ನು ಮಾಡಲಾಗುತ್ತದೆಯೋ ಆ ಕಾರ್ಯದ ಫಲ ಕೂಡ ಪ್ರಾಪ್ತಿಯಾಗಬೇಕು ತಾನೆ. ಕಾರ್ಯವನ್ನು ಮಾಡಿದ ನಂತರ ಕಾರ್ಯದ ಫಲ ಸಿಗಬೇಕು ತಾನೆ. ಅಂದ ಮೇಲೆ ದೊಡ್ಡ ಪ್ರೋಗ್ರಾಂ ಅನ್ನು ಮಾಡುತ್ತಿರುವಂತಹ ಪ್ರತಿಯೊಬ್ಬರೂ ಈ ರಿಸಲ್ಟ್ ಅನ್ನು ಬಾಪ್ತಾದರವರಿಗೆ ನೀಡಬೇಕು. ಬಲೆ ಭಿನ್ನ ಭಿನ್ನ ಸೆಂಟರ್ನಿಂದ ಅವರು ಬರಬಹುದು, ಯಾವ ನಗರದಿಂದ ಬೇಕಾದರೂ ಅವರು ಬರಬಹುದು, ಆದರೆ ರಿಸಲ್ಟ್ ಅನ್ನು ತಂದೆಗೆ ತೋರಿಸಬೇಕು, ಸರಿ ತಾನೆ? ಈ ರೀತಿ ಮಾಡಲು ಸಾಧ್ಯ ಆಗುತ್ತದೆ ತಾನೆ? ನೀವು ಸ್ವಲ್ಪ ಗಮನವನ್ನು ಕೊಟ್ಟರೆ ಆತ್ಮರನ್ನು ತಯಾರು ಮಾಡಬಹುದು. ನೂರ ಎಂಟು ಆತ್ಮರು ಏನು ಜಾಸ್ತಿ ಅಲ್ಲ, ನೂರ ಎಂಟು ಮಣಿಗಳನ್ನು ತಯಾರು ಮಾಡುವುದು ಏನು ದೊಡ್ಡ ಮಾತಲ್ಲ. ಆದರೆ ಮಕ್ಕಳ ರಿಸಲ್ಟ್ ಅನ್ನು ಬಾಪ್ದಾದ ನೋಡಲು ಬಯಸುತ್ತಾರೆ. ಕಡಿಮೆ ಅಂದರೆ ನೂರ ಎಂಟು ಜನ ವಿದ್ಯಾರ್ಥಿಗಳಾಗಬೇಕು. ಸಹಯೋಗವನ್ನು ನೀಡುವಂತವರು ಮುಂದೆ ಬರಬೇಕು. ಯಾರ್ಯಾರು ಎಷ್ಟೆಷ್ಟು ಜನರನ್ನು ತಯಾರು ಮಾಡುತ್ತೀರಾ ಅನ್ನುವುದನ್ನು ಈ ಸೀಸನ್ನ ರಿಸಲ್ಟ್ನಲ್ಲಿ ತಂದೆ ನೋಡಲು ಬಯಸುತ್ತಾರೆ, ಸರಿ ತಾನೆ? ಪಾಂಡವರು ಸರಿ ತಾನೆ? ಅಂದ ಮೇಲೆ ತಂದೆ ನೋಡುತ್ತಾರೆ, ನಂಬರ್ ಒನ್ನಲ್ಲಿ ಯಾರಿದ್ದಾರೆ, ಯಾವ ಝೋನ್ನವರು ನಂಬರ್ ಒನ್ನಲ್ಲಿ ಇದ್ದೀರಾ ಎಂದು ತಂದೆ ನೋಡುತ್ತಾರೆ. ಎಷ್ಟು ಜನರನ್ನು ಬೇಕಾದರೂ ತಯಾರು ಮಾಡಿ, ಆದರೆ ಅವಶ್ಯವಾಗಿ ಜನರನ್ನು ತಯಾರು ಮಾಡಬೇಕು. ಪ್ರೋಗ್ರಾಂ ಅನ್ನು ಮಾಡುತ್ತೀರಾ, ಆದರೆ ಪ್ರೋಗ್ರಾಂನ ನಂತರ ಆ ಆತ್ಮರನ್ನು ಸಂಪರ್ಕದಲ್ಲಿ ಇಟ್ಟುಕೊಳ್ಳುವ ಮಾತಿನ ಬಗ್ಗೆ ಗಮನ ಕಡಿಮೆ ಆಗಿಬಿಡುತ್ತದೆ. ಮತ್ತು ಆತ್ಮರನ್ನು ತಯಾರು ಮಾಡುವುದು ಕಷ್ಟದ ಮಾತೇನೂ ಅಲ್ಲ. ಇನ್ನು ಬಾಪ್ದಾದ ಮಕ್ಕಳ ಸಾಹಸವನ್ನು ನೋಡಿ ಖುಷಿ ಪಡುತ್ತಿದ್ದಾರೆ, ತಿಳಿಯಿತು ತಾನೆ? ಒಳ್ಳೆಯದು.
ಈಗ ಎಲ್ಲರೂ ಒಂದು ಸೆಕೆಂಡ್ನಲ್ಲಿ, ಒಂದು ನಿಮಿಷ ಕೂಡ ಅಲ್ಲ, ಒಂದು ಸೆಕೆಂಡ್, ಒಂದು ಸೆಕೆಂಡ್ನಲ್ಲಿ ನಾನು ಸೂಕ್ಷ್ಮ ದೇವತೆಯಿಂದ ದೇವತೆ ಆಗಿದ್ದೇನೆ ಅನ್ನುವ ಮನಸ್ಸಿನ ಡ್ರಿಲ್ನ ಅನುಭವವನ್ನು ಸೆಕೆಂಡ್ನಲ್ಲಿ ಮಾಡಿ. ನಾನು ಸೂಕ್ಷ್ಮ ದೇವತೆಯಿಂದ ದೇವತೆ ಆಗಿದ್ದೇನೆ ಅನ್ನುವ ಡ್ರಿಲ್ ಅನ್ನು ಒಂದು ಸೆಕೆಂಡ್ ಬಾರಿ ಬಾರಿಗೂ ಇಡೀ ದಿನದಲ್ಲಿ ಮಾಡುತ್ತಿರಬೇಕು. ಇಡೀ ದಿನದಲ್ಲಿ ಬಾರಿ ಬಾರಿಗೂ ಗಂಟೆಗೊಮ್ಮೆ ಒಂದು ಸೆಕೆಂಡ್ ಅನ್ನು ಮಾಡಿಕೊಂಡು ನಾನು ಸೂಕ್ಷ್ಮ ದೇವತೆಯಿಂದ ದೇವತೆ ಆಗಿದ್ದೇನೆ ಅನ್ನುವ ಅನುಭವವನ್ನು ಮಾಡಬೇಕು. ಹೇಗೆ ಶಾರೀರಿಕ ಡ್ರಿಲ್ ಶರೀರವನ್ನು ಶಕ್ತಿಶಾಲಿ ಮಾಡುತ್ತದೆ ಅಂದರೆ ಶರೀರಕ್ಕೋಸ್ಕರ ನೀವೇನು ಯೋಗಾಸನವನ್ನು ಮಾಡುತ್ತೀರೋ ಅದು ಶರೀರವನ್ನು ಶಕ್ತಿಶಾಲಿ ಮಾಡುತ್ತದೆ. ಅದೇ ರೀತಿ ಮನಸ್ಸಿನ ಡ್ರಿಲ್ ಮನಸ್ಸನ್ನು ಶಕ್ತಿಶಾಲಿ ಮಾಡುವಂತದ್ದಾಗಿದೆ. ನಾನು ಸೂಕ್ಷ್ಮ ದೇವತೆಯಾಗಿದ್ದೇನೆ. ಈ ಹಳೆಯ ಜಗತ್ತು, ಹಳೆಯ ದೇಹ, ಹಳೆಯ ದೇಹದ ಸಂಸ್ಕಾರದಿಂದ ಭಿನ್ನ ಆದಂತಹ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿರುವ ಆತ್ಮ ನಾನು ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಅತಿ ಸ್ನೇಹಿಗಳು ಸದಾ ಸ್ನೇಹದ ಸಾಗರನಲ್ಲಿ ಲವಲೀನ ಆದಂತಹ ಆತ್ಮರಿಗೆ, ಸದಾ ಸರ್ವಶಕ್ತಿಗೆ ಅಧಿಕಾರಿಯಾದಂತಹ ಶ್ರೇಷ್ಠ ಆತ್ಮರಿಗೆ, ಸದಾ ಪರಮಾತ್ಮ ತಂದೆಯ ಸಮಾನ ಆಗುವಂತಹ ಪರಮಾತ್ಮ ತಂದೆಗೆ ಪ್ರಿಯ ಆದಂತಹ ಆತ್ಮರಿಗೆ, ಸದಾ ಸ್ವಮಾನದಲ್ಲಿ ಸ್ಥಿತಾಗಿ ಸರ್ವರಿಗೂ ಗೌರವವನ್ನು ನೀಡುವಂತವರು ಮತ್ತು ಸರ್ವರ ಸಮ್ಮುಖದಲ್ಲಿ ಮಹಾನ್ ಆಗುವಂತಹ ಆತ್ಮರಿಗೆ, ಸದಾ ಸರ್ವರ ಮೇಲೂ ಉಪಕಾರವನ್ನು ಮಾಡುವಂತಹ ಆತ್ಮರಿಗೆ, ಸದಾ ಬಾಪ್ತಾದರವರ ಮನಸ್ಸಿನ ನೆನಪು, ಪ್ರೀತಿ ಹಾಗೂ ಮನಸ್ಸಿನ ಆಶೀರ್ವಾದವನ್ನು ಸ್ವೀಕಾರ ಮಾಡಿ ಮತ್ತು ಜೊತೆ ಜೊತೆಗೆ ವಿಶ್ವಕ್ಕೆ ಮಾಲೀಕ ಆದಂತಹ ಆತ್ಮರಿಗೆ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ದಾದೀಜಿಯವರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಗೌರವವನ್ನು ನೀಡುವಂತಹ ಮಾತಿನಲ್ಲಿ ನಂಬರ್ ಒನ್ನಲ್ಲಿ ಪಾಸಾಗಿದ್ದೀರಾ. ಒಳ್ಳೆಯದು. ಎಲ್ಲಾ ದಾದಿಯರು ಮಧುಬನದ ಶೃಂಗಾರ ಆಗಿದ್ದೀರಾ. ಸಭೆಯಲ್ಲಿ ಕುಳಿತಿರುವ ಆತ್ಮರನ್ನು ತಂದೆ ಕೇಳುತ್ತಿದ್ದಾರೆ, ಇಷ್ಟೆಲ್ಲಾ ದಾದಿಯರ ಶೃಂಗಾರ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತದೆ ತಾನೆ? ಅಂದರೆ ಈ ದಾದಿಯರು ಮಧುಬನಕ್ಕೆ ಶೃಂಗಾರ ಆಗಿರುವುದು ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತದೆ ತಾನೆ? ಹೇಗೆ ದಾದಿಯರ ಶೃಂಗಾರ ಮಧುಬನದ ಶೃಂಗಾರ ಆಗಿಬಿಡುತ್ತದೆ ಅಂದರೆ ದಾದಿಯರ ಶೃಂಗಾರದ ಮೂಲಕ ಮಧುಬನ ಕೂಡ ಶೃಂಗರಿತ ಆಗಿಬಿಡುತ್ತದೆ. ಅದೇ ರೀತಿ ನೀವೆಲ್ಲರೂ ದಾದಿಯರಲ್ಲ, ಆದರೆ ನೀವು ದೀದಿಯರಾಗಿದ್ದೀರಾ, ಅಂದರೆ ಸಹೋದರಿಯರಾಗಿದ್ದೀರಾ ಮತ್ತು ಸಹೋದರರು ಅಂದರೆ ದಾದಾಗಳಾಗಿದ್ದೀರಾ. ದೀದಿಯರಾದಂತಹ ನೀವು, ದಾದಾಗಳಾದಂತಹ ನೀವು, ಅಂದರೆ ಸಹೋದರ ಮತ್ತು ಸಹೋದರಿಯಾದಂತಹ ನೀವೆಲ್ಲರೂ ಕೂಡ ಇದೇ ರೀತಿ ವಿಚಾರವನ್ನು ಮಾಡಿ, ಇದೇ ರೀತಿ ಕಾರ್ಯವನ್ನು ಮಾಡಿ. ನೀವು ಯಾವ ಸ್ಥಾನದಲ್ಲಿ ಇರುತ್ತೀರೋ ಆ ಸ್ಥಾನದಲ್ಲಿ ನೀವೇ ಶೃಂಗಾರ ಆಗಿರಬೇಕು. ಹೇಗೆ ದಾದಿಯರು ಮಧುಬನದ ಶೃಂಗಾರ ಆಗಿದ್ದಾರೆ, ಅದೇ ರೀತಿ ಪ್ರತಿಯೊಂದು ಸ್ಥಾನದಲ್ಲೂ ಆ ಸ್ಥಾನಕ್ಕೆ ನೀವೇ ಶೃಂಗಾರ ಆಗಬೇಕು. ಏಕೆಂದರೆ ದಾದಿಯರ ಹಿಂದೆ ದೀದಿಯರಾದ ನೀವೇ ಇದ್ದೀರಾ ತಾನೆ? ದಾದಿಯರ ಹಿಂದೆ ಸಹೋದರಿಯರಾದ ನೀವೇ ಇದ್ದೀರಾ ಅಂದ ಮೇಲೆ ನೀವೇನೂ ಕಡಿಮೆ ಅಲ್ಲ.
ದಾದಾಗಳು ಕೂಡ ಇದ್ದಾರೆ, ಅಂದರೆ ಸಹೋದರರು ಕೂಡ ಇದ್ದಾರೆ, ಸಹೋದರಿಯರೂ ಕೂಡ ಇದ್ದಾರೆ. ಅಂದ ಮೇಲೆ ಯಾವ ಸೆಂಟರ್ ಕೂಡ ನೀರಸವಾಗಿರಬಾರದು, ಎಲ್ಲಾ ಸೆಂಟರ್ ಕೂಡ ಶೃಂಗರಿತ ಆಗಿರಬೇಕು. ಒಬ್ಬೊಬ್ಬರೂ ಕೂಡ ವಿಶ್ವವನ್ನೇ ಶೃಂಗರಿಸುವಂತಹ ಆತ್ಮರಾಗಿದ್ದೀರಾ. ನೀವು ಯಾವ ಸ್ಥಾನದಲ್ಲಿ ಇದ್ದೀರೋ ಆ ಸ್ಥಾನದಲ್ಲಿ ನೀವೇ ಶೃಂಗಾರ ಆಗಿದ್ದೀರಾ ಎಂದು ಎಲ್ಲರಿಗೂ ಅನುಭವ ಆಗಬೇಕು. ನೀವು ಈ ಸ್ಥಾನದ ಶೃಂಗಾರ ಎಂದು ಎಲ್ಲರಿಗೂ ಕಾಣಿಸಬೇಕು, ಸರಿ ತಾನೆ? ಏಕೆಂದರೆ ಜಗತ್ತಿನಲ್ಲಿ ಹದ್ದಿನ ಸೌಂದರ್ಯತೆ ಇದೆ ಮತ್ತು ಒಂದೊಂದು ಮಗುವಾದಂತಹ ನೀವು ಬೇಹದ್ದಿನ ಶೃಂಗಾರ ಆಗಿದ್ದೀರಾ. ನೀವು ಪ್ರತಿಯೊಬ್ಬರೂ ಬೇಹದ್ದಿನ ರೂಪದಲ್ಲಿ ಶೃಂಗರಿತ ಆಗಿದ್ದೀರಾ. ಸ್ವಯಂನಲ್ಲಿ ಶಾಂತಿಯ ಶೃಂಗಾರ ಇರಬೇಕು, ಖುಷಿಯ ಶೃಂಗಾರ ಇರಬೇಕು, ಅತೀಂದ್ರಿಯ ಸುಖದ ಶೃಂಗಾರ ಇರಬೇಕು. ಆಗ ನಿಮ್ಮ ಸ್ಥಾನದಲ್ಲೂ ಕೂಡ ಆ ಸೌಂದರ್ಯತೆ ಸ್ವತಃ ಬರುತ್ತದೆ. ನಿಮ್ಮಲ್ಲಿ ಶಾಂತಿ, ಖುಷಿ ಮತ್ತು ಅತೀಂದ್ರಿಯ ಸುಖದ ಸೌಂದರ್ಯ ಇದ್ದರೆ ನೀವಿರುವಂತಹ ಸ್ಥಾನ ಕೂಡ ಸುಂದರವಾಗಿ ಕಾಣಿಸುತ್ತದೆ. ಏಕೆಂದರೆ ಸ್ಥಿತಿಯ ಮೂಲಕ ಸ್ಥಾನದ ವಾಯುಮಂಡಲ ರೂಪಿತ ಆಗುತ್ತದೆ. ನಿಮ್ಮ ಸ್ಥಿತಿಯ ವೈಬ್ರೇಷನ್ ಸ್ಥಾನದ ವಾಯುಮಂಡಲದಲ್ಲಿ ಹರಡುತ್ತದೆ. ಅಂದ ಮೇಲೆ ನೀವೆಲ್ಲರೂ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ, ನಾನು ಯಾವ ಸ್ಥಾನದಲ್ಲಿ ಇದ್ದೇನೋ ಆ ಸ್ಥಾನದ ಶೃಂಗಾರ ನಾನಾಗಿದ್ದೇನೆ ತಾನೆ ಎಂದು ಬೇಸರಕ್ಕೊಳಗಾಗುವುದಿಲ್ಲ ತಾನೆ? ಎಲ್ಲರೂ ಖುಷಿಯಲ್ಲಿ ನೃತ್ಯವನ್ನು ಮಾಡುತ್ತಿದ್ದೀರಾ ತಾನೆ? ಎಲ್ಲರೂ ಖುಷಿಯಲ್ಲೇ ಇದ್ದೀರಾ ತಾನೆ? ಸದಾ ಖುಷಿಯಲ್ಲಿ ಇರುವುದು ದಾದಿಯರ ಕೆಲಸ ಅಂತೂ ಆಗಿದೆ. ದಾದಿಯರಂತೂ ಸದಾ ಖುಷಿಯಲ್ಲಿ ಇರುತ್ತಾರೆ. ಅಂದ ಮೇಲೆ ದಾದಿಯರನ್ನೇ ಅನುಕರಣೆ ಮಾಡಿ ಮತ್ತು ದಾದಾಗಳನ್ನು ಅನುಕರಣೆ ಮಾಡಿ, ಒಳ್ಳೆಯದು. ಎಲ್ಲಾ ಕಡೆ ಇರುವಂತಹ ಯಾರೆಲ್ಲಾ ಸ್ನೇಹಿ ಮಕ್ಕಳು ಮನಸ್ಸಿನಿಂದ ಬಾಪ್ತಾದರವರನ್ನು ನೆನಪು ಮಾಡುತ್ತಿದ್ದಾರೋ ಅಥವಾ ಪತ್ರ, ಇಮೇಲ್ನ ಮೂಲಕ ನೆನಪನ್ನು ಕಳಿಸಿದ್ದಾರೋ, ನಾಲ್ಕು ಕಡೆ ಇರುವಂತಹ ಆ ಎಲ್ಲಾ ಮಕ್ಕಳಿಗೆ ಬಾಪ್ದಾದಾ ಮಕ್ಕಳು ದೂರದಲ್ಲಿ ಇದ್ದಾರೆ ಎಂದು ನೋಡುತ್ತಿಲ್ಲ, ಆದರೆ ಮಕ್ಕಳನ್ನು ತಮ್ಮ ಹೃದಯ ಸಿಂಹಾಸನದಲ್ಲಿ ನೋಡುತ್ತಿದ್ದಾರೆ. ಎಲ್ಲದಕ್ಕಿಂತ ಸಮೀಪದ ಸ್ಥಾನ ಅಂದರೆ ಹೃದಯ ಆಗಿದೆ. ಅಂದ ಮೇಲೆ ಬಾಪ್ದಾದಾ ಮನಸ್ಸಿನಿಂದ ನೆನಪನ್ನು ಕಳಿಸಿರುವಂತಹ ಎಲ್ಲಾ ಮಕ್ಕಳಿಗೂ ರಿಟರ್ನ್ ಆಗಿ ನೆನಪನ್ನು ಕಳಿಸುತ್ತಿಲ್ಲ, ಆದರೆ ನೀವೆಲ್ಲರೂ ನನ್ನ ನೆನಪಿನಲ್ಲೇ ಇದ್ದೀರಾ. ಆ ಎಲ್ಲಾ ಮಕ್ಕಳನ್ನು ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ ಮಕ್ಕಳು ಅನ್ನುವ ರೂಪದಲ್ಲಿ ತಂದೆ ನೋಡುತ್ತಿದ್ದಾರೆ ಮತ್ತು ಮಕ್ಕಳಿಗೆ ಪ್ರತಿಕ್ರಿಯೆಯನ್ನು ನೀಡುತ್ತಿದ್ದಾರೆ. ದೂರದಲ್ಲಿ ಕುಳಿತಿದ್ದರೂ ಕೂಡ ನಂಬರ್ ಒನ್ ತೀವ್ರ ಪುರುಷಾರ್ಥಿ ಭವ ಅನ್ನುವ ವರದಾನವನ್ನು ನೀಡುತ್ತಿದ್ದಾರೆ. ಇಂದಿನ ವರದಾನ ಆಗಿದೆ ಹುಡುಗಾಟಿಕೆಯ ನಿದ್ದೆಗೆ ಡೈವರ್ಸ್ ಅನ್ನು ನೀಡುವಂತಹ ನಿದ್ರಾಜೀತರು ಚಕ್ರವರ್ತಿಗಳು ಆಗಿ ಸಾಕ್ಷಾತ್ಕಾರ ಮೂರ್ತಿಗಳಾಗಿ ಭಕ್ತರಿಗೆ ಸಾಕ್ಷಾತ್ಕಾರವನ್ನು ಮಾಡಿಸುವುದಕ್ಕೋಸ್ಕರ ಅಥವಾ ಚಕ್ರವರ್ತಿಗಳಾಗುವುದಕ್ಕೋಸ್ಕರ ನಿದ್ರಾಜೀತ್ ಆತ್ಮ ಆಗಿ ಯಾವಾಗ ವಿನಾಶದ ಕಾಲವನ್ನು ಮರೆಯುತ್ತೀರೋ ಆಗ ಹುಡುಗಾಟಿಕೆಯ ನಿದ್ದೆ ಬರುತ್ತದೆ. ಭೂತಗಳ ಶಬ್ದವನ್ನು ಕೇಳಿಸಿಕೊಳ್ಳಿ, ದುಃಖಿ ಆತ್ಮರ ದುಃಖದ ಕೂಗನ್ನು ಕೇಳಿಸಿಕೊಳ್ಳಿ.
ಬಾಯಾರಿರುವಂತಹ ಆತ್ಮರ ಪ್ರಾರ್ಥನೆಯ ಕೂಗನ್ನು ಕೇಳಿಸಿಕೊಳ್ಳಿ. ಆಗ ಎಂದೂ ಕೂಡ ಹುಡುಗಾಟಿಕೆಯ ನಿದ್ದೆ ಬರಲು ಸಾಧ್ಯ ಇಲ್ಲ. ಅಂದ ಮೇಲೆ ಈಗ ಸದಾ ಬೆಳಗುವಂತಹ ಜ್ಯೋತಿಯಾಗಿ ಹುಡುಗಾಟಿಕೆಯ ನಿದ್ದೆಗೆ ಡೈವರ್ಸ್ ಅನ್ನು ಕೊಡಿ ಮತ್ತು ಸಾಕ್ಷಾತ್ಕಾರ ಮೂರ್ತಿಗಳಾಗಿ. ಇಂದಿನ ಶ್ಲೋಗನ್ ಆಗಿದೆ, ತನು ಮನ ಧನ ಮನ ವಾಣಿ ಕರ್ಮ ಯಾವ ಪ್ರಕಾರದಿಂದ ಆದರೂ ಪರಮಾತ್ಮ ತಂದೆಯ ಕಾರ್ಯದಲ್ಲಿ ಸಹಯೋಗಿಗಳಾಗಿ, ಆಗ ಸಹಜ ಯೋಗಿಗಳಾಗುತ್ತೀರಾ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಹೇಗೆ ಪರಮಾತ್ಮ ತಂದೆಗೆ ಗಾಡ್ is truth ಎಂದು ಕರೆಯುತ್ತಾರೆ, ಅಂದರೆ ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ ಎಂದು ಹೇಳುತ್ತಾರೆ. ಸತ್ಯತೆ ಪರಮಾತ್ಮ ತಂದೆಗೆ ಅತೀ ಪ್ರಿಯ ಆಗಿದೆ. ಸತ್ಯ ಮನಸ್ಸುಳ್ಳಂತಹ ಮಕ್ಕಳಿಗೆ ಮಾಲೀಕ ಆದಂತಹ ಪರಮಾತ್ಮ ತಂದೆ ಒಲಿಯುತ್ತಾರೆ. ಅಂದ ಮೇಲೆ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ ಸೇವಾದಾರಿ ಮಕ್ಕಳ ಸಂಬಂಧ ಸಂಪರ್ಕದಲ್ಲಿ ಪ್ರತಿ ಸಂಕಲ್ಪದಲ್ಲಿ ಮಾತಿನಲ್ಲಿ ಸತ್ಯತೆ ಮತ್ತು ಸ್ವಚ್ಛತೆ ಕಾಣಿಸುತ್ತದೆ. ಅವರ ಪ್ರತಿಯೊಂದು ಸಂಕಲ್ಪ, ಪ್ರತಿಯೊಂದು ವಚನ ಸತ್ಯ ಆಗಿರುತ್ತದೆ. ಒಳ್ಳೆಯದು. ಓಂ ಶಾಂತಿ.